ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಮೇಲಾಧಿಕಾರಿಗಳ ಆದೇಶದಂತೆ ಇಂದು ಕೊಪ್ಪ ಠಾಣೆಯ ಠಾಣಾಧಿಕಾರಿಗಳಾದ ಪಿಎಸ್ಐ ಬಸವರಾಜರವರು ಎಲ್ಲ ಬ್ಯಾಂಕುಗಳ ಹಾಗೂ ಜ್ಯುವೆಲ್ಲರ್ಸ್ ಶಾಪ್ನ ಸಿಸಿಟಿವಿ ಹಾಗೂ ಸೈರನ್ಗಳ ಅಳವಡಿಕೆ ಪರೀಕ್ಷಿಸಿದರು. ಈ ವೇಳೆಯಲ್ಲಿ ಕೆಲವು ಅಂಗಡಿಗಳಿಗೆ ಸಿಸಿಟಿವಿ ಕೆಲಸ ಮಾಡದಿರುವುದು ಬೆಳಕಿಗೆ ಬಂದಿದೆ. ಈ ವಿಚಾರವಾಗಿ ನ್ಯೂಸ್ ಹಬ್ನೊಂದಿಗೆ ಠಾಣಾಧಿಕಾರಿಗಳು ಮಾತನಾಡಿದರು. ಸರ್, ಏನು ಸರ್, ಇವತ್ತು ಬ್ಯಾಂಕ್, ಜ್ಯುವೆಲ್ಲರಿ ಶಾಪ್ ಎಲ್ಲ ಚೆಕಿಂಗ್ ಆಗ್ತಾ ಇದೆ?
ನಮಸ್ಕಾರ. ನಮ್ಮ ಒಂದು ಮೇಲಧಿಕಾರಿಗಳ ಆದೇಶದಂತೆ ಈಗ ಏನಾಗಿದೆ, ಬೇರೆ ಬೇರೆ ಕಡೆ, ರಾಜ್ಯದ ವಿವಿಧ ಕಡೆ ಡಕಾಯಿತಿ, ರಾಬ್ರಿ, ಎಟಿಎಮ್ ಕಳ್ಳತನ, ಜ್ಯುವೆಲರ್ ಕಳ್ಳತನಗಳೆಲ್ಲ ಆಗ್ತಾ ಇದ್ದಾವೆ. ನಮ್ಮ ಮೇಲಧಿಕಾರಿಗಳು ಎಲ್ಲದೂ ಕೊಪ್ಪ ಸ್ಟೇಷನ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಜ್ಯುವೆಲರ್ ಶಾಪು ಮತ್ತು ಬ್ಯಾಂಕ್ಗಳಿಗೆ ಭೇಟಿ ಕೊಟ್ಟು, ನಾವು ಅಲ್ಲಿ ಸಿಸಿ ಕ್ಯಾಮ್ರಾ ಹೇಗೆ ಕೆಲಸ ಮಾಡ್ತಾ ಇದೆ, ಸೆಕ್ಯೂರಿಟಿ ಸಿಸ್ಟಮ್ ಹೇಗೆ ಇದೆ, ರಾತ್ರಿ ವೇಳೆ ಏನಾದರೂ ಎಟಿಎಮ್ಗೆ ಜನ ಬಂದರೆ ಅವ್ರಿಗೆ ಭದ್ರತೆ ಐತಾ ಇಲ್ಲೋ, ಆಮೇಲೆ ಏನಾದರೂ ಲೇಡೀಸ್ ಏನಾದರೂ ಜ್ಯುವೆಲರ್ ಶಾಪ್ಗೆ ಹೋದರೆ ಅಲ್ಲಿ ಸಿಸಿ ಕ್ಯಾಮ್ರಾಗಳು ಸರಿಯಾಗಿ ವರ್ಕ್ ಮಾಡ್ತಾ ಇದಾವ ಇಲ್ಲೋ, ಅಥವಾ ಬೇರೆ ಥರ ಅಂದರೆ ರಾತ್ರಿ ಸೌಂಡಲ್ಲಿ ಯಾರಾದರೂ ಕಳ್ತನ ಮಾಡ್ಲಿಕ್ಕೆ ಬಂದರೆ ಅಲ್ರಾಮ್ಗಳು ಕೆಲಸ ಮಾಡ್ತಾ ಇದಾವಲ್ಲ ಅಂತ ಒಂದು ವೆರಿಫೈ ಮಾಡಲಿಕ್ಕೆ ಎಲ್ಲ ಬಂದಿದ್ದೀನಿ. ಕೆಲವೊಂದು ಕಡೆ ಸಿಸಿ ಕ್ಯಾಮ್ರಾಗಳೇ ಇಲ್ಲ. ಅವರಿಗೆಲ್ಲ ನಾನು ನೋಟಿಸ್ ಮಾಡಿ ಹೇಳಿದ್ದೀನಿ, ಸಿಸಿ ಕ್ಯಾಮ್ರಾ ಹಾಕ್ಬೇಕಂತೇಳಿ. ಕೆಲವು ಕಡೆ ಎಲ್ಲ ಅಲ್ರಾಮ್ ವರ್ಕ್ ಆಗ್ತಾ ಇಲ್ಲ. ಅವಕ್ಕೆಲ್ಲ ನಾನು ನಮ್ಮ ಮೇಲಧಿಕಾರಿ ಆದೇಶದಿಂದ ಅವ್ರಿಗೆಲ್ಲ ಹೇಳಿದ್ದೀನಿ, ಅಲ್ರಾಮ್ಗಳು ವರ್ಕ್ ಆಗಬೇಕು ಎಲ್ಲ ಅಂತೇಳಿ ಅಲರ್ಟ್ ಮಾಡಿಸ್ತಾ ಇದ್ದೀವಿ. ಯಾಕೆ ಬೇರೆ ಕಡೆ ಆಗೋದು ನಮ್ಗೆ ನಮ್ಮಲ್ಲಿನೂ ಆಗ್ಬೋದಲ್ಲ, ಅದಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ಈ ಕ್ರಮ ಮಾಡ್ತಾ ಇದ್ದೀವಿ.